ಮಂಗಳೂರು ಜೆರೋಸಾ ಶಾಲೆಯಲ್ಲಿ ಹಿಂದೂ ಧರ್ಮ ದೇವರಿಗೆ ಅವಮಾನ ಮಾಡಿದೆ ಎನ್ನಲಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕರಾದ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅನುಚಿತ ವರ್ತನೆ ತೋರಿದ್ದು, ಇವರುಗಳ ವಿರುದ್ಧ ಸಿಎಂ, ಸ್ಪೀಕರ್ಗೆ ದೂರು ನೀಡಲಾಗುವುದು ಎಂದು ಕಾಂಗ್ರೆಸ್ನ ನಾಯಕ ಐವನ್ ಡಿಸೋಜಾ ಹೇಳಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಚಾರಣೆ ಮಾಡಲು ಅವಕಾಶ ಕಲ್ಪಿಸಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುವುದರ ಬದಲು ಈ ಇಬ್ಬರು ಶಾಸಕರು ಅನುಚಿತವಾಗಿ ವರ್ತಿಸಿ ಕರ್ತವ್ಯ ಲೋಪ ಎಸಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಮತ್ತು ಅವರನ್ನು ಶಾಸಕ ಹುದ್ದೆಯಿಂದ ವಜಾಗೊಳಿಸಬೇಕು ಎಂದು ರಾಜ್ಯದ ಮುಖ್ಯಮಂತ್ರಿ ಹಾಗೂ ವಿಧಾನಸಭಾ ಸ್ಪೀಕರ್ ಅವರಿಗೆ ದೂರು ನೀಡಲಾಗುವುದು ಎಂದರು. ಶಾಲೆಯಲ್ಲಿ ಶಿಕ್ಷಕಿಯಿಂದ ಏನಾದರೂ ತಪ್ಪಾಗಿದ್ದರೆ ಆ ಶಿಕ್ಷಕಿಯ ವಿರುದ್ಧ ಸೂಕ್ತ ಕ್ರಮಕ್ಕಾಗಿ ದೂರು ನೀಡಿ ಬಳಿಕ ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳಲು ಅವಕಾಶ ನೀಡದೆ ವಿದ್ಯಾರ್ಥಿಗಳನ್ನು ಸೇರಿಸಿ ಶಾಲೆಯ ಆವರಣದಲ್ಲಿ ಶಿಕ್ಷಕರನ್ನು ಅವಮಾನಗೊಳಿಸಿ ನಿಂದಿಸಿರುವುದು, ಕೋಮು ದ್ವೇಷದ ಹೇಳಿಕೆ ನೀಡಿರುವುದು ಖಂಡನೀಯ. ಶಾಸಕರ ಈ ವರ್ತನೆಯ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
We never seen a M L A going to this below the dignity. ಒಬ್ಬ ಚುನಾಯಿತ ಪ್ರತಿನಿಧಿಯ ಗೌರವವನ್ನ ಹರಾಜು ಮಾಡಿದ್ದಾರೆ. ಯಾರು ಮತ ಹಾಕಿ ಕಳಿಸಿದ್ದಾರೋ ಅವರ ಮಧ್ಯೆನೇ ಕಂದಕ ಏರ್ಪಾಡು ಮಾಡಿದ್ದಾರೆ. ಕಮ್ಯುನಿಟಿ ಮಧ್ಯೆ ಕಂದಕ ಏರ್ಪಾಡು ಮಾಡಿ ನೀವು ಜಗಳ ಮಾಡಿ ನಾನು ಎಂ ಎಲ್ ಎ ಆಗಿರ್ತೇನೆ ಅಂತ ಹೇಳಿದ್ದಾರೆ. We will condemn it. ನಾವಿದನ್ನು ಖಂಡಿಸ್ತೇವೆ. ಅವರು ಎಂ ಎಲ್ ಎ ಆಗುವಂತ ಯಾವುದೇ ಯೋಗ್ಯತೆ ಅವರಿಗಿಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಹಾಗಾಗಿ I have decided to file a complaint before the speaker and the house leader of the legislative assembly. B ಒನವರು, D D P ಅವರು ಅಲ್ಲಿ ಶಾಲೆಗೆ ಬರ್ತಾರೆ. ಎಂ ಎಲ್ ಎ ಅವರು ಶಾಲೆ ಒಳಗೆ ಬರೋದಿಲ್ಲ, ಗೇಟಿನ ಎದುರು ನಿಂತುಕೊಳ್ತಾರೆ. ಮತ್ತೆ ಅವರಿಗೆ ಬೇಕಾದಂಥ ಅವರ ಸಹಪಾಠಿಗಳು, ಸಹವರ್ತಿಗಳು, ಅವರ ಸಂಘಟನೆಗೆ ಸೇರಿದವರನ್ನು ಎಲ್ಲ ಕರೆಸಿ ಅವಹೇಳನಕಾರಿಯಾದಂಥ ಪದಗಳನ್ನು ಪ್ರಯೋಗ ಮಾಡ್ತಾರೆ. ಅದರ ಜೊತೆಯಲ್ಲಿ ಮ್ಯಾಂಗ್ಳೂರು ನಾರ್ತಿನ ಎಂ ಎಲ್ ಎ ಬರ್ತಾರೆ, ಭರತ್ ಶೆಟ್ಟಿ ಅವರು. ಅವರು ಬಂದು ಕ್ರಿಶ್ಚಿಯನ್ ಶಾಲೆಗಳಿಗೆ ಬಹಿಷ್ಕಾರ ಹಾಕಿ ಅಂತ ಹೇಳ್ತಾರೆ. ಅದು ಮಾತ್ರ ಅಲ್ಲ, ಬೇರೆ ಬೇರೆ ಕಾರ್ಪೊರೇಟರ್ಸ್ಗಳು ಬಂದು ಅವ್ಯಾಚ ಶಬ್ದಗಳಿಂದ ಸಿಸ್ಟರ್ಗಳಿಗೆ, ಕ್ರೈಸ್ತ ಧರ್ಮಕ್ಕೆ ಬೇರೆ ಬೇರೆ ವಿಚಾರಗಳನ್ನು ಎತ್ತಾರೆ ಮತ್ತು ಹೊರಗೆ ನಿಂತುಕೊಂಡು ಚಾಲೆಂಜ್ ಆಗ್ತಾರೆ ಎಂ ಎಲ್ ಎ ಅವರು. ಏನು challenge? You have to suspend the teachers.
ವರ್ಗಾವಣೆ ಮಾಡಿ, ಸಸ್ಪೆಂಡ್ ಮಾಡಿ, ಇಲ್ದಿದ್ರೆ ನಾನು ಪ್ರಾಣ ಹೋದರೂ ಬಿಡೋದಿಲ್ಲ. ನನಗೆ ಅಸೆಂಬ್ಲಿ ಮುಖ್ಯ ಅಲ್ಲ, ನನಗೆ ಇಲ್ಲಿ ಇರುವುದು ಮುಖ್ಯ. ಯಾರು ಹೇಳೋದು ಬೇಡ ಅಂತ. What is the duty of an M L A? ಒಬ್ಬ ಶಾಸಕರ ಜವಾಬ್ದಾರಿ ಏನು? ಅರವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಶಾಲೆ, ಲಕ್ಷಾಂತರ ವಿದ್ಯಾರ್ಥಿಗಳು ಕಲಿತು ಈ ದೇಶದ ಭವಿಷ್ಯವನ್ನು ರೂಪಣೆ ಮಾಡಿದಂಥ ಶಾಲೆ. First English medium school for the ladies, ಮಹಿಳೆಯರಿಗೋಸ್ಕರನೇ ಪ್ರಾರಂಭ ಮಾಡಿದ ಶಾಲೆ. ಶಾಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋದಿಲ್ವಾ? ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಜಗಳ ಮಾಡ್ಕೊಳ್ತಾರೆ. ನನ್ನ ಮನೆಯಲ್ಲಿ, ಬೇರೆ ಮನೆಯಲ್ಲಿ ಯಾಕೆ? ನಾನು ಸಮಾಧಾನ ಮಾಡ್ತೇನೆ ಹೋಗಿ. ಎಷ್ಟು ವಿದ್ಯಾರ್ಥಿಗಳಿರುವಾಗ ಒಂದು ಕಂಪ್ಲೇಂಟ್ ಕೊಟ್ಟರೆ ಆ ಕಂಪ್ಲೇಂಟನ್ನು ಇತ್ಯರ್ಥ ಮಾಡಲಿಕ್ಕೆ ಕಾನೂನು ಇಲಾಖೆ ನಿಯಮದಡಿಯೇ ಕಾನೂನಿದೆ ಎಜುಕೇಷನ್ ಆ್ಯಕ್ಟಲ್ಲಿ. ಅದಕ್ಕೆ ಅಧಿಕಾರಿಗಳಿದ್ದಾರೆ, ಬಿ ಒ ಇದ್ದಾರೆ, ಡಿ ಡಿ ಪಿ ಇದ್ದಾರೆ. ಆಯಿತು, ಒಬ್ಬ ಎಮ್ ಎಲ್ ಎಗೆ ಅದರ ಬಗ್ಗೆ ಆಕ್ರೋಶ ಇದೆ ಅಂತ ಆದರೆ, who has stopped that M L A to go to the principal chamber along with officers and inquiry into the matter? ವಿಷಯ ತಿಳ್ಕೊಳ್ಳಿಕ್ಕೆ ಒಬ್ಬ ಎಮ್ ಎಲ್ ಎಗೆ ಯಾರು ಅಡ್ಡದಾರಿ ಮಾಡಿದ್ದಾರೆ? ಅದನ್ನು ಬಿಟ್ಟು ಟೀಚರ್ಸ್ಗಳನ್ನು ಶಾಲೆಯಿಂದ ಹೊರಕರೆಸಿ, ಗೇಟಿನ ಹೊರಗಡೆ ನಿಲ್ಲಿಸಿ, ಬಾಯಿಗೆ ಬಂದಾಗೆ, ಹೇಯ್ ನೀನು ಹಾಗೆ ಮಾಡ್ತೀಯಾ, ಹೇಯ್ ನೀನು ಹೀಗೆ ಮಾಡ್ತೀಯಾ, ನಿನ್ನನ್ನು ಬಿಡೋದಿಲ್ಲ, ಜೀವ ಹೋದ್ರೂ ಬಿಡೋದಿಲ್ಲ, ಹಾಗೆ ಹೀಗೆ. ಅಯ್ಯೋ, you are belongs to whom? ನೀವೊಬ್ಬ ಚುನಾಯಿತ ಪ್ರತಿನಿಧಿ, you are an elected representative. What is your responsibility? ಏನಾದರೂ ಅಂಥ ಸಮಸ್ಯೆಗಳು ಬಂದಾಗ ಅವರನ್ನ ಕರೆಸಿ ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಪರಿಹಾರ ಮಾಡಿ ಇತ್ಯರ್ಥ ಮಾಡಬೇಕಾದವರು ನೀವು ಬೀದಿಯಲ್ಲಿ ನಿಂತ್ಕೊಂಡು ಅಲ್ಲಿ ಬಂದವರ ಹತ್ರ ಎಲ್ಲ ಬೊಬ್ಬೆ ಹಾಕಿಸಿ ಗಲಾಟೆ ಮಾಡಿಸಿ ಒಂದು ದೇಗುಲ, ವಿದ್ಯಾದೇಗುಲಕ್ಕೆ ಅವಮಾನ ಮಾಡ್ತೀರಿ. ವಿದ್ಯಾದೇಗುಲ ಅಂದರೆ ಎಬೌ then all. ನಾವು ಭಾಷಣ ಮಾಡೋದಿಲ್ವ ರಾಜಕಾರಣಿಗಳು ಮೈಕದ ಮುಂದೆ ನಿಂತು? ವಿದ್ಯಾಸಂಸ್ಥೆ ಅಂದರೆ above the church, above the temple, above the ಮಸ್ಜಿದ್ ಅಂತ ಹೇಳಲ್ವಾ? ಎಲ್ಲ ಧರ್ಮದವರು ಕಲಿಯುವಂಥ ಶಾಲೆ ಅದು. Is it not belongs to one community? That too run by sisters, nun sisters. ಅದನ್ನು ಸೌಹಾರ್ದಯುತವಾಗಿ ಪರಿಹಾರ ಮಾಡುವಂಥ ಜವಾಬ್ದಾರಿ ಇರುವಂಥ ಶಾಸಕ ರಸ್ತೆಯಲ್ಲಿ ನಿಂತುಕೊಂಡು ಸಿಸ್ಟರ್ಸ್ಗಳನ್ನ ಕರೆದು ನಾಯಿ ಬೈದಾಗೆ ಮಾತಾಡಿ, ಅವ್ಯ ಶಬ್ದಗಳಿಂದ ಮಾತಾಡಿ, ಬೆದರಿಕೆ ಹಾಕಿ ವಿದ್ಯಾರ್ಥಿಗಳನ್ನು ಕರೆಸಿ, ಏನದು ಜೈ ಜೈ? ಎಲ್ಲಿದ್ದಾರೆ ಅದು ತೋರಿಸಿ. ಏನದು ಜೈ ಜೈ? ಬೇಕು ಕೊಡ್ರಿ. ಏನದು ಜೈ ಜೈ? ಯಾರಾದ್ರೂ ನೋಡಿದ್ರೆ ಏನಂತಾರೆ? ನಮ್ದು ಮರ್ಯಾದೆ ಕೊಡಪ್ಪ.